ದೇವ್ರಾಡಲ್ಲ, ಯಾವ್ದಾದ್ರು ಒಂದು ಬೇರೆದು ಕೇಳ್ತೀನಿ. ಅದೇ
ದೇವ್ರ ಹಾಡುಗಳೇ ನಾನು ಹೇಳೋದು, ನನಗೆ ಬೇರೆವೇನು ಬರಲ್ಲ.
ಅಯ್ಯೋ,
ದೇವ್ರ ಹಾಡ್ಬೇಕಾದ್ರೆ ಕಿರಿಸ್ಕೊಂತೀನಿ ಕುತ್ಕೊಂಡು.
ಇಕ್ಕ ಹಿಂಗೆ ಇಡಿಯೇ
ಓ ಹೋ ಹೋ ಹೋ.
ಮಾತಾಡ್ತೀನಿ ಸುಬ್ಬಕ್ಕ. ಯಾವ ಯಾರು ಬಂದ್ರು ಗೊತ್ತಿಲ್ಲ ನನಗೆ.
ಹಾ ನೀನೊಬ್ಬ.
ಬರಮ್ಮ, ಟೈಮ್ ಆಗುತ್ತೆ.
ಚೆನ್ನಾಗಿತ್ತು ಆಕ್ಚುಲಿ, ಕೇಳಿಸ್ಕೊಂಡೆ ನಾನು. ಅಲ್ಲಿ ಹೆಂಗ್ ಹಿಡಿತಾವಳೆ, ಹಿಂಗ್ ಹಿಡ್ಬೇಕು ಯಾವತ್ತು ಇದಕ್ಕೆ ಹಾಕಕ್ಕೆ ಹಂಗೆ. ತಾಂಬ ಉಲ್ಟಾ ಹಿಡ್ದಕ್ಕಿರ್ತಾಳೆ ಕೊಳ. ಹಾಯ್ ಗಾಯ್ಸ್, ನೋಡಿ ನೋಡಿ ನೋಡಿದ್ರಲ್ಲ, ಪೂರ್ಣಿಮಾ ಯೂಟ್ಯೂಬರ್ ಕನ್ನಡಿಗ, ಕನ್ನಡ ಕನ್ನಡ ಯೂಟ್ಯೂಬರ್ ಇವಳು ನನ್ನ ತಂಗಿ.
ಕನ್ನಡಿಗ ಅಲ್ಲ, ಕನ್ನಡ.
ಇದು ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ, ಮೈಸೂರು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಹಬ್ಬಕ್ಕೆ. ಹಾಗಾಗಿ ಇವಳು ನನ್ನ ತಂಗಿ ಬಂದಿದ್ದಾಳೆ ಊರಿಂದ, ಇವರು ಪೂರ್ಣಿಮಾ ಯೂಟ್ಯೂಬರು. ಬನ್ನಿ ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ, ಅಲ್ಲಿ ನಿಮಗೆ ಸಿಗ್ತೀನಿ, ಯಾವ ಸೀರೆ ತೊಗೊತೀವಿ ಅಂತ ಶೇರ್ ಮಾಡ್ಕೊತೀನಿ. ಮೈಸೂರು ಸಿಲ್ಕ್ ನೋಡೋಣ ಅಂತ ಹೋಗ್ತಿದ್ದೀವಿ, ಗೊತ್ತಿಲ್ಲ ಇನ್ನೂ ಏನೇನು ತೊಗೊತೀವಿ ಅಂತ ನೋಡೋಣ, ಓಕೆನಾ? ಸರಿ ಬನ್ನಿ, ಅಲ್ಲಿ ಸಿಗ್ತೀವಿ. ನೋಡಿ ಹೆಂಗೆ ನಗ್ತಾವಳೆ ಮಾತಾಡ್ತಾ ಇದ್ರೆ.
ಸೂಪರಾಗಿ ಮಾತಾಡ್ತಾವಳು, ಅದಕ್ಕೆ ನಗ್ತಾ ಇದ್ದೀನಿ ಅಷ್ಟೆ.
ಸರಿ ಗಾಯ್ಸ್, ಬನ್ನಿ ಅಲ್ಲಿ ಸಿಗ್ತೀವಿ.
ಬಂತು.
ಬೇಕಲ್ವಾ?
ಫಾಸ್ಟಾಗಿ ಓಡು. ಕ್ಯಾಶುವಲ್ ಆಗಿ ಹೋಗ್ತಾ ಇದ್ದೀನಿ.
ಫಾಸ್ಟಾಗಿ ಓಡ್ಬೇಡ, ಇದು
ಏ, ನಾವೇನು ಫ್ಯಾಷನ್ ಶೋ ಮಾಡ್ತಿದೀವಾ? ಕರೆಕ್ಟಾಗಿ ಮಳೆ.
ಕರೆಕ್ಟಾಗಿ ಇರು ಇರು ಇರು, ನಿಧಾನ, ಗಾಡಿ ಬರ್ತೈತೆ ಕಂದಮ್ಮ.
Rain is coming, rain rain rain. ಏ ಹುಷಾರಮ್ಮ.
ಈ ಕಡೆಗೆ ಬಾರೆ, ಸೈಡಿಗೆ ಬಾರೆ.
ಏ ಏ ಏ ಪಾಪ ಆಫ್ ಮಾಡಿ ಸಾಕು. ಓ ಇದೆಲ್ಲ
ಇಲ್ಲೇ ಕಣ್ಣು ನಡಿಯಮ್ಮ, ಅಲ್ಲಿ ಒಳಗೆ ನೋಡ್ತಿದ್ದಾರೆ.
Mysore silk
ಅದೇ ನಮ್ ಕಡೆ ಯಾರು ಬರಲ್ಲ, ಅದೇ ಮಾತಾಡ
pure.
Pure Mysore silk.
ಅದೇ ಮಾತಾಡ್ಕೊಬೇಕು.
ಹ್ಞೂ
ಹಾಂ,
ಯಾವ ಥರ ನಮಗೂ ಗೊತ್ತು.
ನಮ್ ಕಡೆ
ಅದೇ ಮನೇಲಿ ಮಾಡೋದು ಶಾಸ್ತ್ರ ನೋಡ್ರಿ ಬ್ಲೌಸ್.
ಅವಾಗ
ಹೌದಾ?
ಅವಾಗಲೇ ನೀವು ಹಿಂದೆ ಬಂದು ತಗೊಂಡಲ್ಲ.
ಅದು ಒಬ್ಬ
ಬರ್ರಿ ಬಾ ಪಾಪ.
ಬನ್ನಿ ಅಮ್ಮ.
ಬನ್ನಿ.
ಮಗ್ಗದ ಸೀರೆಗಳು ಇದೆಲ್ಲ.
ಹಾಂ, ಮಗ್ಗ ಮಗ್ಗನೇ, ಕೈ ಮಗ್ಗನೇ.
ಅಲ್ಲಿ ಕುತ್ಕೋ, ಇದ್ರ ಮೇಲೆ ಡಸ್ಟ್ ಇರುತ್ತೆ, ಅಲ್ಲಿ ಹೋಗು. ಅಕ್ಕ ಆ ಕಡೆ ಹೋಗು. ಅಲ್ಲಿದೆ ಮೈಸೂರು ಸಿಲ್ಕ್.
ತೋರಿಸಿ ಅವ್ರಿಗೆ.
ಅಣ್ಣ ಬಾರಣ್ಣ.
ಅಮ್ಮ ಈ ಕಡೆ ಬರ್ರಿ.
ಸಾಮು ಎಲ್ಲ ಅಲ್ಲೇ ಕೂತ್ಕೊ, ಅಲ್ಲೇ ಕೂತ್ಕೊ.
ಅಲ್ಲಿ ಕೂರ್ಸಿದೀನಿ.
ಮೀನ ಜಾಸ್ತಿ ಹಾಕಿದ್ರೆ ಹಂಗೆ ಕೈ ಹಿಡ್ಕೊಂಬಿಡು.
ಬಾರೆ ಅಮ್ಮ.
ಅದಕ್ಕೆ ಗೂಳು. ಹ್ಮ್, ಇನ್ನೇನು ತಿರ್ಗಿ ಬರ್ಬೇಕಂದ್ರೆ ಕಮ್ಮಿಗೆ ಹಾಕ್ಬೇಕು ಅವರು.
ಯಾವ ಇದು ರೇಷ್ಮೆ ಸೀರೆ ಅಂತ ರಿಸೆಪ್ಷನ್
ಇವಾಗ ನಾವು ಹುಡ್ಕೊಂಡು ಯಾಕೆ ಹಾಕಿ?
ಹ್ಞೂ, ರಿಸೆಪ್ಷನ್ ಸೀರೆ.
ಸ್ಯಾರಿಗಳ ಚೆನ್ನಾಗಿದಾವಲ್ಲ.
ರೇಟ್ ಇಲ್ಲಾಗಿಲ್ಲ ಐತೆ ಅಂತ.
ನಾವಿಲ್ಲ ಅಂದ್ರೆ ಅಲ್ಲೇ ತಕೊಂಡೇವು.
ಇರುತ್ತೆ ಇರುತ್ತೆ ನೋಡು, ಅದಲ್ಲ ಇಲ್ಲಿ ಒಳಗಡೆ ಇರುತ್ತೆ ನೋಡಿ, ಇದ್ರಲ್ಲೆಲ್ಲ ಇಲ್ಲಿ ಇಲ್ಲಿ ಇರುತ್ತೆ ನೋಡು.
ಕುತ್ಕೊಂಡು ಸಿಡ್ಕೊ ಮೊಬೈಲ್ನ, ಅಲ್ಲೇ ಕುತ್ಕೊಂಡಿದ್ದು
ಇಲ್ಲ,
ವಿಡಿಯೋ.
ರೇಟ್ ಎಲ್ಲಿದೆ ಇದರಲ್ಲಿ?
ಹಂಗೆ ಹಿಂಗೆ ಇಟ್ಕೊಳ್ಳಮ್ಮ ಅಮ್ಮೋ. ಹಾಂ
ಇಲ್ಲ ಅದ್ರಲ್ಲಿ, ಅದಕ್ಕೆ ನೋಡಿದ್ವಿ.
ಇಪ್ಪತ್ತೈದು ಅಕ್ಕ.
ಇಪ್ಪತ್ತೈದು ಇದು.
ಇಪ್ಪತ್ತೈದು ಸಾವಿರನಾ? ಹ್ಞೂ.
ಇದೆಲ್ಲ
ಕೊಡಿಲ್ಲ, ಅದು ಹತ್ರ ಕೊಡು.
ಹ್ಯಾಂಡ್ ಮೇಡಾ?
ಕೈ ಮಗ್ಗದ್ದೆ, ಜರಿ ಒರಿಜಿನಲ್ ಜರಿ ಇವೆಲ್ಲ.
ಹ್ಞೂ.
ನಮಗೆ ಪ್ಯೂರ್ ಮೈಸೂರು ಸಿಲ್ಕ್ ತೋರಿಸಿ.
ತೋರಿಸ್ತೀನಿ.
ಎಷ್ಟು ಗ್ರಾಮ್ ಇದೆ?
ನೋಡಿ, ಇದು ಈ ಥರದ ತಗೋ.
ಅಮ್ಮ ಹಿಂಗೆ ತೆಗಿ ಇಲ್ಲೋಡು ಪಾಪಣ್ಣ,
ಇದು ಚೆನ್ನಾಗಿರುತ್ತೆ.
ಹ್ಞೂ, ಅದು ಚೆನ್ನಾಗಿರುತ್ತೆ. ಅದೇ ಅದೊಂದು ಅದೊಂದು ತಗೋ, ಎರಡಲ್ವ ತಗೊಳ್ಳೋದು ನೀನು?
ನನ್ನ ಹತ್ರ ಒಂದು ನಿಮ್ಮ ಅಂಗಡಿದೊಂದು ಸ್ಕ್ರೀನ್ಶಾಟ್ ಮಾಡಿದ್ದೆ, ಅದೊಂದು ಇದ್ರೆ
ಕೊಡಿ ಮೇಡಮ್. ಯಾವತ್ತು
ಈಗಲೇ
ಇಲ್ಲೋಡಿ ಇಲ್ಲಿ ಪಾಪಣ್ಣ.
ಕೊಡ್ತೀನಿ.
ನೇವಿ ಬ್ಲೂ ಹೇಳ್ತಲ್ಲ.
ಸಮ ಮೂರು ಜನನು ತೆಗೆದು ಸ್ಯಾರಿ.
ಎಷ್ಟಿದೆ ರೇಟ್ ಇದು?
ಅದರಲ್ಲ ಇದೆ
ಇಲ್ಲ ನೋಡ್ರಿ, ಈ ಕಾಂಬಿನೇಷನ್ ಇದ್ರೆ
ಹೌದು,
ಹ್ಞೂ,
ಹ್ಞೂ, ತೆಗೆದು ಸ್ಯಾರಿ ತೆಗ್ದು ಕವರ್ ಮಾಡಿ.
ನಿಮ್ಮ ಅಂಗಡಿದೆ ಅದು.
ಎಲ್ಲ ಹೋಗ್ಬಿಟ್ಟಿದೆ ಇದು.
ಅದು ಬೇಕು.
ಇದೇ ಸೇಮಾ?
ಹಾಂ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಿ ಅವ್ರ ಹಂಗೆ ಸ್ಕ್ರೀನ್ಶಾಟ್ ಮಾಡಾಕಿದ್ದಾರೆ.
ಬಿಡು ಬಿಡು, ತೆಗಿ, ಪರವಾಗಿಲ್ಲ. ಮಾತಾಡೋದನ್ನೇ ತೆಗಿಯಮ್ಮ, ಏನಾಗಲ್ಲ.
ಏನು ಆಗಲ್ಲ ಕಂದ, ಏನು ಆಗಲ್ಲ ತೆಗಿ.
ನ್ಯಾಚುರಲ್ ಆಗಿರ್ಬೇಕು, ನ್ಯಾಚುರಲ್ ಆಗಿರ್ಬೇಕು.
ಯಾವ ಕಲರಮ್ಮಿ?
ಅಪ್ಪ ಇದೈತಾ ನಮ್ಮ ಅಂಗಡಿದೆ ಇದು
ತಡಿ ತೋರಿಸ್ತೀನಿ.
ಇದು ಸಖತ್ತಾಗಿದೆ ನೋಡು.
ಇಲ್ವಾ?
ಅದಾ ಜಾಸ್ತಿ ಕಲರ್ ಆಯ್ತು
ಕ್ರೇಪು.
ಇದೇ ಇವಾಗ ಟ್ರೆಂಡಿಂಗು ನೆವಿ ಬ್ಲೂ ಇದು.
ಕಣೆ ಅದು. ಹೌದಾ? ತುಂಬ
ಹ್ಞೂ,
ಮೇಡಮ್ ಇದು ಕ್ರೇಪಲ್ಲ ಮೇಡಮ್, ಇದು ಕಾಂಚೀವರಂ ಸೀರೆ ಇದು.
ಕಲರ್ ಅನ್ಸ್ತು.
ಹ್ಞೂ,
ಇದ್ರೆ ತೋರಿಸಿ ಪರವಾಗಿಲ್ಲ, ಅದರಲ್ಲೇನೆ ಆ ಕಲರ್
ಹಾಂ ನೋಡ್ತೀನಿ
ಇಲ್ವಾ? ನೋಡಿ,
ಎಲ್ಲ ಮೋಸ್ಟ್ಲಿ.
ಹ್ಞೂ, ಸಾಕು ಕೊಡಮ್ಮ, ಕೊಡಿಲಿ ನಾನು
ಚೆನ್ನಾಗಿದೆ ಕಲರ್.
ಸ್ಕೈ ಬ್ಲೂ ಬ್ಲ್ಯಾಕ್
ಇತ್ತು ಸೀರೆ.
ಬಂಗಾರಿ ನೋಡು.
ಜಾಸ್ತಿ ಡಾರ್ಕ್ ಆಯ್ತು.
ಹ್ಞೂ, ಜಾಸ್ತಿ ಡಾರ್ಕ್
ಇದು ಮತ್ತೆ ನೀನು ಯಾವ ನೆವಿ ಬ್ಲೂ ತಾನೇ ಕೇಳಿದ್ದು ನೀನು? ಇವಾಗೆಲ್ಲ ಇದೇ
ನವಿ ಬ್ಲಲ್ಲ ಅದು,
ಅದು ನೆವಿ ಬ್ಲೂ ಅಲ್ಲ.
ನೆವಿ ಬ್ಲೂ ಅಲ್ಲ ಅದು.
ವೈಲೆಟ್ ವೈಲೆಟ್.
ವೈಲೆಟ್ ಅಂದ್ರೆ ಇವಾಗ ಟ್ರೆಂಡ್ ಇದೆ ಕಲರ್ ಅಲ್ವಾ?
ಹೌದಮ್ಮ.
ಹ್ಞೂನೇ, ಇದೇ ಕಲರ್ ಟ್ರೆಂಡು. ನಿನಗೆ ತಂದಿದ್ದಾಳಾ?
ಹ್ಞೂ, ಹತ್ತು ಸಾವಿರ ರೂಪಾಯಿ ಅದು ರೇಷ್ಮೆ ಸೀರೆ.
ಹ್ಞೂ, ಇವಾಗ ನೀನು ಬೇರೆ
ಅದು ಬಿಟ್ಟು ಈಗ ನಮ್ಮನೆ ಕೊಡಿಸ್ತೀನಿ ಅಂದಾರಲ್ಲ, ಅದಕ್ಕೆ ಬಂದಿರೋದು ಈಗ ನಾನು.
ಮೇಡಮ್ ಬನ್ನಿ.
ಚಾಕ್ಲೇಟ್ ಕಲರ್ ಚೆನ್ನಾಗಿತ್ತಲ್ಲ,
ಹ್ಞೂ
ನೋಡಿ.
ಬಾರ್ಡರ್ ಚೆನ್ನಾಯ್ತಲ್ಲ.
ದೊಡ್ಡ ಬಾಡ್ರ
ಹ್ಞೂ,
ಆ ಬರಲ್ಲ
ಎಲ್ಲೋ ನೋಡ್ತಾಳ.
ಮೇಡಮ್, ಇದು ಗಂಡು ಬೇರಂಡ.
ಹಾಂ, ನೀನು ಹೇಳಿದ್ದಲ್ಲ ಗಂಡು ಬೆರಂಡ ಅಂತ.
ಅಲ್ಲೇ ತೋರಿಸಿದ್ನಲ್ಲ.
ಎಷ್ಟಿದೆ ರೇಟು?
ಹನ್ನೊಂದು ಸಾವಿರದ ಎಂಟುನೂರ ಐವತ್ತು.
ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಅನ್ಕೋ.
ಆದರೆ ಏನು ಗೊತ್ತೇ ಇಲ್ಲ.
ಡಿಸ್ಕೌಂಟ್ ಇದೆಯಾ ಎಲ್ಲ ಅದಕ್ಕೂ?
ಡಿಸ್ಕೌಂಟ್ ಇದೆ
ಚಾಕ್ಲೇಟ್ ಕಲರ್ ಚೆನ್ನಾಗಿರುತ್ತಲ್ಲ.
ಬಾರ ಇಲ್ಲಿ
ಹ್ಞೂ, ಚೆನ್ನಾಗಿರುತ್ತೆ. ಕಮ್ಮಿ ಬರೀ ಫುಲ್ ಅದೇನಾ?
ಹ್ಞೂ, ಸೇಮ್. ಇದು ಬ್ಲ್ಯಾಕಾ?
ಅಲ್ಲ,
ಮೇಡಮ್. ಒಂದು ಮೊಬೈಲಲ್ಲಿದೆ ಕಾಂಚೀವರಂ ಸ್ಟೈಲ್ ನೋಡೋದು.
ಪಪ್ಪು ಕೊಡಿಲ್ ಫೋನು.
ಅದು ತೋರಿಸು ಮೊಬೈಲಲ್ಲಿರೋದು.
ಬ್ಲ್ಯಾಕ್
ಯಾವ ಕಲರ್? ಹ್ಞೂ, ಬ್ಲಾಕೆ ಬ್ಲಾಕೆ
ಅದು ನಮ್ಮ ಅಂಗಡಿದೇನೆ ಅದು, ಇಲ್ಲ ಮೋಸ್ಟ್ಲಿ ಅದರಲ್ಲಿ ಆ ಶೇಡ್ ಆ ಥರ ಸೇಮ್ ಇದ್ರೆ
ನೋಡಿ, ಇದು ಚೆನ್ನಾಗಿದೆ ಕಲರ್.
ತ್ರಿಬ್ಬಲ್.
ಇವೆಲ್ಲ ಪ್ಯೂರ್ ಮೈಸೂರು ಸಿಲ್ಕೇನಾ?
ಇದು ಕಾಂಜೀಪುರಂ, ಇದು ಖಾಲಿ ಮೇಡಮ್ ಇದು.
ಮೇಡಮ್ ಹಂಡ್ರೆಡ್ ಪರ್ಸೆಂಟ್
ಒನ್ ಟ್ವೆಂಟಿ ಗ್ರಾಮು, ಹನ್ನೊಂದು ಸಾವಿರದ ಎಂಟುನೂರ ಐವತ್ತಿದು.
ಇಲ್ವಾ?
Half and half ಇದೆ.
ಹ್ಞೂ, ವೈಟು ಪಿಂಕ್.
ಹ್ಞೂ, ವೈಟ್ ಅಂದರೆ ಪ್ಯೂರ್ ವೈಟ್ ಬರಲ್ಲ, ಒಂಥರ ಇದು.
ಫೋನ್ ಬೇಕಿರು, ಅಪ್ಪಾಜಿಗೆ ಹೇಳ್ಬೇಕಲ್ಲ ಕಲರ್ ಯಾವ ಸಿಕ್ಕಿದ್ರು ಇಲ್ಲ ಅಂತ. ಬ್ಲ್ಯಾಕ್ ಸರಿ, ಬಟ್ ಬ್ಲ್ಯಾಕಿಗೆ ಇದು ಕಾಂಬಿನೇಷನ್ ನಮಗೆ
ಹ್ಞೂ ಹ್ಞೂ ಸರಿ ಅನಿಸ್ತು.
ನೆವಿ ಬ್ಲೂನಲ್ಲಿ ನೋಡ್ರಿ ಅಂಕಲ್.
ನೆವಿ ಬ್ಲೂ ಅಂತ ತೋರಿಸು ಒಂದ್ಸರಿ.
ನೋಡು, ಇದು ಚೆನ್ನಾಗಿ.
ಹ್ಞೂ, ಚೆನ್ನಾಗಿತ್ತು.
ಕಲರ್ಸ್ ಹೇಳ್ಬಿಡಿ ಅವ್ರಿಗೆ. ಎಲ್ಲೋ.
ಮೇಡಮ್, ನಿಮ್ಮ ಮೊಬೈಲಲ್ಲಿ ಇತ್ತು ನೋಡಿ, ಸೇಮ್ ಕಲರ್ ಇದು.
ಎಲ್ಲ ಪಿಂಕು.
ಹ್ಞೂ
ನಿಮ್ಮ ಮೊಬೈಲಲ್ಲಿ ಇದೆಯಲ್ಲ ಕಲರ್ ಅದೇ, ಬಟ್ ಇದು ಚೇಂಜ್ ಅನಿಸುತ್ತೆ.
ಹ್ಞೂ
ಸೇಮ್ ಡಿಟೋ ಇದು.
ಇದು ನಿಂದು ಬಾರ್ಡ್ರು ಚೇಂಜಾ ನೀನು ಹೇಳ್ತಾ ಇರೋದು?
ಇಲ್ಲ, ಅವ್ರದ್ದು ಅದು ಕಾಂಚೀವರಂ ಸೀರೆ ಅದು.
ಕಾಂಜೀವರಮ್ಮು ಇದು
ಕಾಂಚೀವರಂ ಸ್ಯಾರಿ. ಹ್ಞೂ, ಮೈಸೂರು ಸಿಲ್ಕು.
ಮೈಸೂರು ಸಿಲ್ಕ್ ಇದು.
ಸಿಲಿ ಮೈಸೂರು.
ಹ್ಞೂ, ಗೊತ್ತಾಯಿತು.
ಇದು ಈ ಥರ ಆಗಿದೆಯಲ್ಲ ಅಂಕಲ್, ಏನಕ್ಕೆ ಅಂತ?
ಏನು ನೋಡ್ತೀನಿ ಮೇಡಮ್.
ಡ್ಯಾಮೇ ಇದು ಅದೇ ಒಂದು ಎಳೆ ಬಿಟ್ಕೊಂಡಿದೆ, ಬೇರೆ ಕೊಡ್ತಾರೆ ಬಿಡು.
ಡ್ಯಾಮೇಜ್ ಅಲ್ಲ, ಥ್ರೆಡ್ ಎಳೆ. ಏನಾಗುತ್ತೆ ಅಂದರೆ ಮೇಡಮ್, ಎಳೆ ಹೋಗ್ಬಿಟ್ಟೈತೆ ಅದು.
ಇಲ್ಲ, ಎಳೆ ಹೋಗಿದೆ ಅದು.
ಇದೇನಾದರೂ ಮೇಡಮ್ ಹಿಂಗೆ ಇಕ್ಕಿದ್ರೆ ನೀವು ಬೆಟ್ಟು ಹಿಂಗೆ ಹೋಲಾದರೆ ಅದು ಮಿಸ್ಟೇಕ್. ಇದು ವೀವಿಂಗಲ್ಲಿ ಇಷ್ಟು ಬಂದಿರ್ತದೆ ಮೇಡಮ್, ಯಾವಾಗಲೂ ಒಂದೊಂದು ಹಿಂಗೆ ಆಗ್ಬಿಡ್ತದೆ.
ಚೆನ್ನಾಗಿತ್ತು ಕಲರ್ ಅಲ್ಲ? ಇದು ಕಾಂಬಿನೇಷನ್ ಬೇರೆ ಇದೆಯಾ ನೋಡಿ, ಕಲರ್ ಇಲ್ಲ.
ಹ್ಞೂ,
ಇದು ಬಾರ್ಡ್ರು ಕಾಂಬಿನೇಷನ್ ಬೇರೆ ಅಲ್ವೇನೆ?
ನೋಡ್ತೀನಿ
ಸೇಮ್ ಇದ್ರೆ ನೋಡ್ರಿ.
ಹಾಂ,
ಹ್ಞೂ, ಬಾರ್ಡ್ರ್ ಬೇಕಾದ್ರೆ ಒಂಚೂರು.
ನಿಂಗೆ ಬ್ಲ್ಯಾಕ್ ಬಾರ್ಡ್ರೆ ಬೇಕಾ?
ಹ್ಞೂ,
ಬ್ಲ್ಯಾಕ್ ಬಾರ್ಡ್ರೆ ಬೇಕಾ?
ಈ ಕಾಂಬಿನೇಷನ್ ಅಂತ
ಅದನ್ನೇ ಹೇಳ್ತಾ ಇರೋದು. ಈ ಕಾಂಬಿನೇಷನ್ ಬೇರೆ ಬಾರ್ಡ್ರ್ ಇದ್ರೂ ನಡೀತಿತ್ತಲ್ಲ, ಚೆನ್ನಾಗಿರುತ್ತೆ.
ನೀವು ಕಳಿಸಿದ್ರಲ್ಲ, ಇದು ಸೇಮ್ ಇದೆಯಾ? ಇನ್ನೊಂದು
ನೋಡೋಣ. ಇಲ್ಲ ಮೇಡಮ್.
ಥ್ರೆಡ್ ಎದ್ಬಿಟ್ಟಿದೆ ಅದಕ್ಕೆ. ಅದೇ ನಮ್ಮಿ
ಹ್ಞೂ, ಹೌದು.
ಇನ್ಯಾಕೆ ಕಳಿಸೋಣ ಬಿಡು.
ಅದರಲ್ಲೇ ಕಲರ್ ಬೇರೆ ಇದ್ರೆ ಕೊಡಿ ಪೀಸ್.
ಮೇಡಮ್, ಇದು ಹೊಸಾದು ಮೇಡಮ್, ಈಗ ಬಂದಿರೋದು ಇದು.
ಹ್ಞೂ ಹ್ಞೂ
ಹೊಸಾದು ಮೇಡಮ್ ಇದು ಕಲರ್.
ಚೆನ್ನಾಗಿದೆ ಇವಾಗ ಈ ಥರ ಅಲ್ವಾ? ನ್ಯೂ ಬಿ ಡಿಸೈನ್ ಅನಿಸುತ್ತೆ.
ಮೈಸೂರು ಸಿಲ್ಕ್ ಅಲ್ಲ
ಹ್ಞೂ,
ಮೈಸೂರು ಸಿಲ್ಕ್.
ಇವೆಲ್ಲ? ಕಾಟನ್ನಾ?
ಅದೆಲ್ಲ ಕಾಂಚೀವರಂ ಸೀರೆ ಮೇಡಮ್.
ಇಲ್ಲಿ ಇದೆಯಲ್ಲ, ಇದು ಯಾವ ಕಲರ್?
ತೆಗೀತು ಕೊಡಿ.
ಮೈಸೂರು ಸಿಲ್ಕ್ ಯಾವುದೋ ಗೊತ್ತೇ
ನೋಡು, ಇದು ನೋಡಮ್ಮ,
ಸೆಮಿ ಯಾವುದು ಗೊತ್ತೇ ಆಗಲ್ಲ ಮೀ ಈಗ.
ಆಗಲ್ಲ.
ಇಲ್ಲ, ಗೊತ್ತಾಗೋದಿಲ್ಲ ಮೇಡಮ್.
ಸಖತ್ತಾಗೈತೆ ಅದು.
ಬಟ್ಟೆ ನೋಡಿ, ಇಲ್ಲಿ ತೋರಿಸ್ತೀನಿ ತೋರಿಸ್ತೀನಿ ಇರಿ
ಅಂದರೆ ಬಟ್ಟೆಲಿ ಗೊತ್ತಾಗುತ್ತೆ ಕಣೆ, ಕ್ಲಾತಲ್ಲಿ ಇದು ನೋಡೆ.
ಕ್ಲಾತಲ್ಲಿ ಗೊತ್ತಾಗತ್ತೆ, ಒಪ್ಕೊಂತೀನಿ.
ಹ್ಞೂ,
ಏನೇ ಆದ್ರೂ ಅದು ಪಟ್ಟಂತ ಗೊತ್ತಾಗಲ್ಲ.
ಹೌದು.
ಈಗ ಇದು ನಾಗರತ್ನ ತಂದಿರೋದು ರಾಣಿ ಪಿಂಕು.
ಹ್ಞೂ, ಈ ಈ ಕಲರ್ ಇದೆ ಅಮ್ಮನ ಹತ್ರ ಅಲ್ವಾ? ಅಂದರೆ ಸ್ವಲ್ಪ ಹ್ಞೂ
ನಾನು ಕೊಟ್ಟಿರೋದೇ ಅದು.
ಇದೇ ಕಲರ್ ನೋಡಿ, ಬಾಟ್ ಇಷ್ಟೇ ಐತಿ.
ಅದು ದೊಡ್ಡದು ನಂದು.
ಸೊಳ್ಳೆ ಪಾಪು, ಅಲ್ಲೇ ಹೋಗ್ತದೆ ಪಾಪು, ಪ್ಲೀಸ್.
ಸೊಳ್ಳೆ ಇದಾವೆ.
ಅಲ್ಲಿ ತುಂಬ ಡಸ್ಟ್ ಐತೆ ನೋಡಿ ಇಲ್ಲಿ,
ಹೋಗಲ್ಲಿ ಕುತ್ಕೋ, ಕೊಡಿಲ್ ಮೊಬೈಲ್ ಕೊಟ್ಟು.
ತುಂಬ ಡಸ್ಟ್ ಐತೆ.
ನಿನ್ ಮೊಬೈಲ್ ಅಂತೆ ಕೊಡೆ ಓಲೆ ಅವನಿಗೆ.
ಮೇಡಮ್. ಇದು ಬಾರ್ಡರ್ಲೆಸ್ ನೋಡ್ತೀರಾ?
ನೋಡೆ, ಇದು ಕಲರು
ಇದು ಬಾರ್ಡರ್ ಇರೋಲ್ಲ ಇದಕ್ಕೆ.
ಬಾರ್ಡ್ರ್
ಮತ್ತೆ ಸೆರಗು ಗ್ರ್ಯಾಂಡ್ ಆಗಿರುತ್ತೆ, ಸೆರಗು ಗ್ರ್ಯಾಂಡ್ ಇರುತ್ತೆ.
ಇದು ಚೆನ್ನಾಯ್ತಲ್ಲ? ಬಟ್ ಕಲರು ಹೇಗಿದೆ ಸ್ಯಾರಿ? ಚೆನ್ನಾಗೈತೇನೆ ಇದು ನೋಡೆ. ಇದು ಅಮ್ಮನದು ಯಾರ ಹತ್ರನೂ ನೋಡಿದ್ದೆ ಇದು ನಾನು.
ಇದು ಚೆನ್ನಾಗಿದೆ.
ಅಲ್ಲ, ನೀನು ಅವಾಗಲೇ ತೋರಿಸಿದ್ರಲ್ಲ ಅದು ಕಾಂಬಿನೇಷನ್ ಅಲ್ಲಿ, ಅದ್ರಲ್ಲಿ ಇಲ್ವಣ್ಣ?
ಯಾವ?
ಇರುತ್ತೆ ಅವು ಬ್ಲಾಕ್.
ಹ್ಞೂ
ಇದಿಷ್ಟು ಬಾರ್ಡ್ರು.
ಹ್ಞೂ ಇದು ಬಾರ್ಡ್ರೆ ಫುಲ್ಲು ಇಷ್ಟು ಬಾರ್ಡ್ರೆ ಇದು.
ಇದೇನಂತ?
ಅದು ಇದು ಕಲರ್ ಕಾಂಬಿನೇಷನ್ ನೋಡಿ.
ನೀನು ಹೋಗೋ ಕಡೆ ಇಷ್ಟು ಐತಿ. ಫೋನ್ ಕೊಡ್ತೀನಿ ಹೋಗಿ ನಾನು ಆಮೇಲೆ. ಹೋಗಮ್ಮ, ಡಸ್ಟ್ ಐತಿ, ಎದ್ದು ಹೋಗು. ಕೊಡ್ತೀನಿ ಹೋಗಿ, ನಾನೇ ನೀನು ಕರಿತೀನಿ ಫೋನ್. ಹೋಗು, ಕಣ್ ದೊಡ್ಡ
ಹ್ಞೂ ಅಂದರೆ ಹ್ಞೂ ಏ, ಇದು ಚೆನ್ನಾಗೈತೆ ನೋಡಮ್ಮ, ಸೂಪರ್ ಇದೆ.
ಮಾಡಿರಿ ತಡಿ. ಹಲೋ,
ಗರುಡದ್ದು ಬಾರ್ಡ್ರು.
ಅದೇ ಈಗ ನೆವಿ ಬ್ಲೂದ್ ಕಳ್ಸಿದ್ನಲ್ಲ, ಎರಡು ಕಳ್ಸಿದ್ದೀನಿ ರೀ.
ಇದು ಕಳ್ಸೆ, ಇದು ಅದೆರಡು ಕಳಿಸು.
ನೆವಿ ಬ್ಲೂ ಕಳ್ಸೀನಿ ನೋಡ್ರಿ ಒಂದ್ಸಲ. ಹಾಂ,
ನೋಡಿ, ಇದರಲ್ಲಿ ಎಷ್ಟು ಡಿಸೈನ್ ಇದೆ ಒಂದೇ ಕಲರಲ್ಲಿ. ಬಾರ್ಡ್ರುಗಳು ಎಷ್ಟು ಡಿಸೈನ್ ಇದ್ದಾವೆ ನೋಡಿ.
ಸೇಮ್ ಮೂರು ಒಂದೇ ಕಲರು ನೋಡಿ. ಇಲ್ಲಿ ಮಧ್ಯದ್ದೇ ಬಾರ್ಡರ್ ಗೆಟಪ್ ಕಾಣ್ತಿರೋದು.
ನೋಡಿ ಗೈಸ್, ಇದು ಚಿಕ್ಕ ಬಾರ್ಡರು, ಇದು ಲೈನ್ ಬಾರ್ಡರು, ಇದು ಗಂಡು ಬೆರಿಂಡ ಬಾರ್ಡರ್.
ಹಾಂ, ಮಧ್ಯದ ಗೆಟಪ್ ಕಾಣುತ್ತಾ ಐತೆ.
ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ, ಚೆನ್ನಾಗಿದೆ. ನೀನು ಹೇಳಿದ್ ಕೇಳು, ಅದು ಇವಾಗ ಟ್ರೆಂಡ್ ಇರೋದು ಅದು ತಗೋ. ಇದು ನೀನು ಹೇಳ್ತಾ ಇರೋ ಡಾರ್ಕ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀನು ಹೇಳ್ತಾ ಇರೋದು, ಬಟ್ ಅದು ಚೆನ್ನಾಗಿದೆ ಆ್ಯಕ್ಚುಲಿ.
ಆಯಿತು, ಅವೆರಡು ತೆಗ್ದಿಡು.
ಹ್ಞೂ
ಎರಡು ಡಾರ್ಕೆ ಆಯ್ತಲ್ಲ,
ಹ್ಞೂ.
ಒಂದು ಕಾಂಟ್ರಾಸ್ಟ್ ಆಯಿತು, ಒಂದು ಸೇಮ್ ಆಯಿತು.